COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಇವತ್ತು ಗಾಂಧಿನಗರಕ್ಕೆ ಹೋಗಿದ್ವಿ. ಹಾಗೆ ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಮ್ಯಾಕ್ಸ್ ಸಿನಿಮಾ ಇದೀಗ ಪ್ರದರ್ಶನ ಕಾಣ್ತಾ ಇದೆ, ಭರ್ಜರಿಯಾದಂಥ ಪ್ರದರ್ಶನ. ಹಾಗಾದರೆ ಇವತ್ತು ಹೊಸ ವರ್ಷ ಜನವರಿ 1ರಂದು ಮ್ಯಾಕ್ಸ್ ಸಿನಿಮಾಗೆ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆ ಇತ್ತು ಅಂತ ಕೇಳಿದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಹೌಸ್ಫುಲ್ ಪ್ರದರ್ಶನ. ಇಲ್ಲೇನೋ ಜಾತ್ರೆ ನಡೀತಾ ಇದೆಯೋ ಅಥವಾ ಮೊದಲ ದಿನದ ಪ್ರದರ್ಶನ ನಡೀತಾ ಇದೆಯೋ ಅನ್ನುವಷ್ಟರ ಮಟ್ಟಿಗೆ ಜನ ಜಾತ್ರೆ ಇಲ್ಲಿ ನಡೆದಿತ್ತು. ಹೊಸ ವರ್ಷ ಅದೆಷ್ಟೋ ಮಂದಿ ನಿನ್ನೆ ಅಂದರೆ ಡಿಸೆಂಬರ್ 31ರಂದು ಕುಡಿದು ಅದೆಲ್ಲೆಲ್ಲೋ ಬಿದ್ದಿರ್ತಾರೆ. ಹೀಗಾಗಿ ಹೊರಗೆ ಬರೋದು ತುಂಬಾ ಕಡಿಮೆ. ಆದರೆ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಜನ ಜಾತ್ರೆ ನಡೆದಿತ್ತು. ನಿಜವಾಗ್ಲೂ ಕೂಡ ನಿನ್ನೆ ಹೊಸ ವರ್ಷನ, ನಿಜವಾಗ್ಲೂ ನಿನ್ನೆ ಅದೆಷ್ಟೋ ಮಂದಿ ಕುಡಿದಿದ್ರ ಅನ್ನುವಂತೆ ಅನುಮಾನ ಬರುವಂತೆ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಪ್ರೇಕ್ಷಕರು ಜಮಾಯಿಸಿದರು. ಯೂತ್ಸ್ಗಳು ಮಾತ್ರವಲ್ಲ, ಮಹಿಳೆಯರು, ಮಕ್ಕಳು, ಹಿರಿಯರು, ಕಪಲ್ಸ್ಗಳು ಎಲ್ಲರೂ ಕೂಡ, ಪ್ರೇಮಿಗಳು ಪ್ರತಿಯೊಬ್ಬರು ಕೂಡ ನರ್ತಕಿ ಚಿತ್ರಮಂದಿರದ ಮುಂದೆ ಜಮಾಯಿಸಿದರು. ಆ ಮಟ್ಟದ ಪ್ರದರ್ಶನ ಇದು. ಸಂಜೆ 4 ಗಂಟೆಯ ಹೊತ್ತಿಗೆ, ಮಧ್ಯಾಹ್ನ 1:30 ಪ್ರದರ್ಶನ 4 ಗಂಟೆ ಹೊತ್ತಿಗೆ ಬಿಡುತ್ತೆ, ಮತ್ತೊಂದು ಪ್ರದರ್ಶನ 4:30. ಈ ಮಟ್ಟದಲ್ಲಿ ರೆಸ್ಪಾನ್ಸ್ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ. ಈಗಾಗಲೇ ನೀವು ಒಂದಿಷ್ಟು ಮಂದಿ ಸಾಲು ನಿಂತಿರೋದನ್ನು ನೋಡಿರ್ತೀರ. ನೋಡಿ ಯಾವ ಮಟ್ಟಕ್ಕೆ ಪ್ರೇಕ್ಷಕರು ಸಾಲು ನಿಂತಿದ್ದಾರೆ ಅಂತ. ಸಾಲುಗಟ್ಟಿ ನಿಂತಿದ್ದಾರೆ. ಚಿತ್ರಮಂದಿರ ಇರೋದು ಅಲ್ಲಿ, ಕೌಂಟ್ರ್ ಇರೋದು ಅಲ್ಲಿ, ಪ್ರೇಕ್ಷಕರು ಇರೋದು ಇಲ್ಲಿ. ಟಿಕೆಟಿಗೆ ಸ್ವಾಮಿ, ಟಿಕೆಟಿಗೆ ಈ ಮಟ್ಟದಲ್ಲಿ ಪ್ರೇಕ್ಷಕರು ನಿಂತಿರೋದು. ಒಂದಿಷ್ಟು ಮಂದಿ ಬರ್ತಿದ್ದಾರೆ, ಒಳಗಡೆ ಪ್ರದರ್ಶನ ಬಿಟ್ಟಿದೆ, ಇನ್ನಷ್ಟೇ ಮತ್ತೊಂದು ಪ್ರದರ್ಶನ ಶುರುವಾಗಬೇಕಾಗಿದೆ. ನೋಡಿ ಯಾವ ಮಟ್ಟದಲ್ಲಿ ಪ್ರೇಕ್ಷಕರು ಇದ್ದಾರೆ ಅಂತ. ಈ ಮಟ್ಟದಲ್ಲಿ ಪ್ರತಿಕ್ರಿಯೆ ನರ್ತಕಿ ಚಿತ್ರಮಂದಿರದಲ್ಲಿ ಸಿಗದೆ ಅದೆಷ್ಟೋ ಅದೆಷ್ಟೋ ತಿಂಗಳುಗಳಾಯಿತು ಅಂತ ಅನಿಸುತ್ತೆ. ಇತ್ತೀಚೆಗೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡೋದು ತುಂಬಾ ಕಡಿಮೆ. ಆದರೆ ಇವತ್ತು ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಭರ್ಜರಿಯಾದಂತಹ ಪ್ರೇಕ್ಷಕರು ಬಂದಿದ್ದರು. ಸಿನಿಮಾ ಕೂಡ ಅಷ್ಟೇ ಅತ್ಯದ್ಭುತವಾಗಿದೆ. ಒಂದಿಷ್ಟು ಮಂದಿ ಈ ಸಿನಿಮಾದ ಬಗ್ಗೆ ನೆಗೆಟಿವ್ ಕೂಡ ಮಾತಾಡ್ತಾರೆ, ಮತ್ತೊಂದಿಷ್ಟು ಮಂದಿ ಅಂತಲ್ಲ, ಬಹುಪಾಲು ಮಂದಿ ಈ ಸಿನಿಮಾದ ಬಗ್ಗೆ ಮೆಚ್ಚುಗೆಯನ್ನೇ ವ್ಯಕ್ತಪಡಿಸಿದ್ದಾರೆ.
ಕತೆ ಚಿಕ್ಕದು. ಈಗ ಇಂಗ್ಲೀಷ್ ಸಿನಿಮಾ ಹಂಗೆ ಹಿಂಗೆ ಅಂತ ಹೇಳ್ತೀವಲ್ಲ, ಅದೇನು ಕಥೆಯನ್ನು ಸಿಕ್ಕಾಪಟ್ಟೆ ದೊಡ್ಡದಾಗಿ ವೈಭವದಿಂದ ಇದೆಯಾ? ಇಲ್ಲ, ಸಣ್ಣ ಕತೆ. ಆದರೆ ಅದನ್ನು ಪ್ರೇಕ್ಷಕರಿಗೆ ಕಟ್ಟಿಕೊಡುವಂಥ ರೀತಿ ಇದೆಯಲ್ಲ, ಎಲ್ಲೂ ಕೂಡ ಬೋರ್ ಆಗೋದಿಲ್ಲ. ಒಂದು ರಾತ್ರಿಯಿಂದ ಬೆಳಿಗ್ಗೆ ಆಗುವಷ್ಟರಲ್ಲಿ ನಡೆಯುವಂಥ ಒಂದು ಘಟನೆ ಈ ಸಿನಿಮಾ. ಕಿಚ್ಚ ಸುದೀಪ್ ಅವರ ಅಭಿನಯ ಈ ಸಿನಿಮಾ ಯಾವ ರೀತಿ ಇದೆ ಕಳೆದ ಎಪಿಸೋಡ್ನಲ್ಲಿ ನಾವು ನಿಮಗೆ ಹೇಳಿದ್ವಿ. ಇವತ್ತು ಯಾವ ವಾರ? ಬುಧವಾರ. ಬುಧವಾರ ಈ ಮಟ್ಟದಲ್ಲಿ ಪ್ರತಿಕ್ರಿಯೆ ಅತ್ಯದ್ಭುತ. ಮಧ್ಯಾಹ್ನದ ಆಟ ಓಕೆ, ಪ್ರೇಕ್ಷಕರು ವೀಕ್ಷಣೆ ಮಾಡಿ ಬಂದಿದ್ದಾರೆ, ಮಧ್ಯಾಹ್ನ ಬರ್ತಾರೆ. ಆದರೆ ಇಲ್ಲಿ ಸಾಲುಗಟ್ಟಿ ನಿಂತಿರೋದು 4:30 ಪ್ರದರ್ಶನಕ್ಕೆ. ಅದೇನೇ ಇರಲಿ, ಅದೆಷ್ಟೋ ಸಮಯಗಳ ನಂತರ ನರ್ತಕಿ ಚಿತ್ರಮಂದಿರ ಈ ಮಟ್ಟದಲ್ಲಿ ರೆಸ್ಪಾನ್ಸನ್ನು ಕಂಡಿದೆ. ಇದಕ್ಕೆ ಮ್ಯಾಕ್ಸ್ ಸಿನಿಮಾ ನಾಂದಿ ಹಾಡಿದೆ. ಅದೇನೇ ಇರಲಿ, ಮುಂಬರುವ ಎಲ್ಲ ಕನ್ನಡ ಸಿನಿಮಾಗಳು ಇದೇ ರೀತಿ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.